ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. sri vishnu purana ಭಾಗ 3 ವ್ಯಾಸನ ವೇದ ವಿಭಜನೆಯ ಕ್ರಮ. ವಿಶ್ವದ ಸೃಷ್ಟಿ ಸ್ಥಿತಿ ಲಯಕಾರಕನಾದ ಶ್ರೀಮನ್ನಾರಾಯಣನ ಪರಬ್ರಹ್ಮ ಓಂಕಾರ ಶಬ್ದವು ವ್ಯವಸ್ಥಿತವಾಗಿದೆ. ಬ್ರಹ್ಮತ್ವ ಬ್ರಹ್ಮಣತ್ವಗಳಿಂದ ಇದಕ್ಕೆ ಬ್ರಹ್ಮವೆಂದು ಹೆಸರು ಬಂದಿದೆ. ಬ್ರಹ್ಮ ಭಾವನೆಯನ್ನು ಮಾಡುವವರಿಗೆ ಭೂರ್ಭುವ ಸ್ವರಾದಿ ವ್ಯಾಹೃತಗಳಲ್ಲಿ ಅಭಿವ್ಯಾಪ್ತಿಯಾಗಿರುವ ಪ್ರಣವತತ್ವವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ವಿದ್ಯೆಗಳು ಛಂದೋಮುಖವಾಗಿ ಆವಿಷ್ಕರಿಸುತ್ತಿವೆ. ಅನಾದಿ ಮಧ್ಯ ನಿಧನನು ಸ್ವೀಯ ಮಾಯಾ ಜನಿತವಾದ ಜಗತ್ತಿನಲ್ಲಿ ತಾನೇ ಸರ್ವಾಂತರಿತನಾಗಿ ನೆಲೆಸಿರುವವನು ಪರಮಾತ್ಮನು. ಬ್ರಹ್ಮ ವಿಷ್ಣು ಮಹೇಶ್ವರಾತ್ಮಕನಾದ ಮಹಾತ್ಮನು ಶ್ರೀಮನ್ನಾರಾಯಣನು ಅದ್ವಿತೀಯನು. ವೇದವೇದ್ಯನಾದ ಆತನೇ ಋಗ್ಯಜುಸ್ಸಾಮ ಸಾರಾತ್ಮಕನಾಗಿ ವೇದಮಯ ಶರೀರವನ್ನು ಧರಿಸಿ ವೇದಗಳನ್ನು ಸೃಷ್ಟಿಸಿದ್ದಾನೆ. ವೇದಶಾಖೆಗಳ ಸರ್ವಸ್ವವು ಆ ಪರಂಧಾಮನ ಲೀಲಾವಿಲಾಸವೇ. ಶಾಖಾ ಪ್ರಣೀತ ಸಮಸ್ತ ಶಾಖಾಗತ ನಿರ್ಮಲ ಜ್ಞಾನಸ್ವರೂಪನು ಅನಂತನು. ಭಗವತ್ ಸ್ವರೂಪನಾದ ನಾರಾಯಣನೇ ವೇದಪುರುಷನು. ಆದಿಕಾಲದಲ್ಲಿ ಅಗ್ನಿಹೋತ್ರ, ದರ್ಶಪೌರ್ಣಮಾಸ, ಚಾತುರ್ಮಾಸ, ಪಶುಯಜ್ಞ, ಸೋಮಯಜ್ಞವೆಂಬ 5 ರೀತಿಯ ಯಜ್ಞಕ್ರಿಯೆಗಳು ಪ್ರಾಕೃತ ವೈಕೃತ ಭೇದದಿಂದ ದಶವಿಧಗಳಾಗಿ ವಿಹಿತವಾದಾಗ ಕರ್ಮಕಲಾಪ ವ್ಯಾಹೃತಿಯಾಗಿ ಶತಸಹಸ್ರ ಸಮ್ಮಿಲನವಾದ ವೇದರಾಶಿಗಳು ಆವಿರ್ಭವಿಸಿದವು. ನನ್ನ ಮಗನಾದ ಕೃಷ್ಣದ್ವೈಪಾಯನನು ಇದನ್ನು 4 ವೇದಗಳಾಗಿ ವಿಭಜಿಸಿದನು. ಇದಕ್ಕೂ ಮೊದಲಿನ ಯುಗಗಳಲ್ಲಿ ವ್ಯಾಸರಾದ ನಾವೆಲ್ಲರೂ ಇದೇ ರೀತಿಯಾಗಿ ವೇದ ವಿಭಾಗ ಮಾಡಿ ವೇದವ್ಯಾಸರಾದೆವು. ಈ ಯುಗದಲ್ಲಿ ಯಾವ ಯಾವ ವೇದಶಾಖೆಗಳು ಉಂಟಾಗಿವೆಯೋ ಅವೇ ಶಾಖೆಗಳನ್ನು ನಾವು ತತ್ಪೂರ್ವ ಯುಗಗಳಲ್ಲಿ ಉಪಕಲ್ಪಿಸಿದೆವು. ಮೈತ್ರೇಯ, ಈ ವಿಧವಾಗಿ ನಾರಾಯಣ ಸ್ವರೂಪಗಳಾದ ವೇದಗಳನ್ನು ಲೋಕೋಪಕಾರಾರ್ಥವಾಗಿ ಏರ್ಪಡಿಸಿದ ಕೃಷ್ಣದ್ವೈಪಾಯನನು ಸಹ ನಾರಾಯಣ ಸ್ವರೂಪನೇ. ಮಾನವ ಮಾತ್ರರಿಗೆ ಆ ವೇದವ್ಯಾಸತ್ವವು, ಪಂಚಮ ವೇದವಾದ ಶ್ರೀ mahabharatha ಕರ್ತೃತ್ವವು, ಅಲೌಕಿಕ ವಾಗ್ವೈಭವವು ಅಸಾಧ್ಯವಾದುದು. ಆ ಮಹಾತ್ಮಕೃತವಾದ ವೇದ ವಿಭಜನಾ ಕ್ರಮವನ್ನು ನಾನು ನಿನಗೆ ಯಥಾರೀತಿಯಾಗಿ ವಿಶದೀಕರಿಸುತ್ತಿದ್ದೇನೆ. ಪ್ರಥಮ ದ್ವಾಪರದಲ್ಲಿ ಪದ್ಮಗರ್ಭನು ತಾನೇ ವೇದವ್ಯಾಸನಾಗಿ ವ್ಯವಸ್ಥೀಕರಿಸಿದ ವೇದರಾಶಿಯನ್ನು ಬ್ರಹ್ಮೋಪದಿಷ್ಟನಾದ ಕೃಷ್ಣದ್ವೈಪಾಯನನು 4 ಭಾಗಗಳಾಗಿ ವಿಭಜಿಸಿದನು. ವೇದಶಾಸ್ತ್ರ ಪಾರಂಗತನಾದ ನಾಲ್ವರು ಶಿಷ್ಯರನ್ನು ಕರೆಯಿಸಿ ಋಗ್ವೇದಕ್ಕೆ ಪೈಲ ಮಹರ್ಷಿಯನ್ನು, ಯಜುರ್ವೇದಕ್ಕೆ ವೈಶಂಪಾಯನನ್ನು, ಜೈಮಿನಿಯನ್ನು ಸಾಮವೇದಕ್ಕೂ ಅಥರ್ವಣ ವೇದಕ್ಕೆ ಸುಮಂತನನ್ನು ಶ್ರಾವಕರಾಗಿ ನಿಯಮಿಸಿದನು. ರೋಮಹರ್ಷನೆಂಬ ಹೆಸರುಳ್ಳ ಸೂತನನ್ನು ಇತಿಹಾಸ ಪುರಾಣ ಪ್ರವಚನಗಳಿಗೆ ಶಿಷ್ಯನನ್ನಾಗಿ ಸ್ವೀಕರಿಸಿದನು. ವೇದ ಶರೀರವು ಅವಿಭಕ್ತವಾಗಿ ಏಕರಾಶಿಯಾಗಿದ್ದಾಗ ಯಜುರ್ವೇದವೊಂದೇ ಪ್ರರೂಢವಾಗಿತ್ತು. ವೇದವ್ಯಾಸನು ಇದನ್ನು 4 ಭಾಗಗಳಾಗಿ ಬೇರ್ಪಡಿಸಿದ ನಂತರ ಯಜ್ಞಕ್ರಿಯೆಗಳನ್ನು ನಿರ್ವಹಿಸುವುದಕ್ಕೆ ಅಧ್ವರ್ಯನು, ಹೋತ, ಉದ್ಗಾತ ಬ್ರಹ್ಮರನ್ನು ಪ್ರಧಾನರನ್ನಾಗಿಸಿ ಅಧ್ವರ್ಯನಿಗೆ ಯಜಸ್ಸುಗಳನ್ನು, ಹೋತನಿಗೆ ಋಕ್ಕುಗಳನ್ನು, ಉದ್ಗಾತನಿಗೆ ಸಾಮಗಳನ್ನು, ಬ್ರಹ್ಮತ್ವಕ್ಕೆ ಅಥರ್ವಣಗಳನ್ನು ಪ್ರಯೋಗಿಸಬೇಕೆಂದು ನಿರ್ದೇಶಿಸಿದನು. ಈ ರೀತಿಯಾಗಿ ಕೃಷ್ಣದ್ವೈಪಾಯನನು ವೇದಪಾದವನ್ನು 4 ಶಾಖೆಗಳಾಗಿ ವಿಭಜಿಸಿದಾಗ ಕೊಂಬೆಗಳಿಗೆ ರೆಂಬೆಗಳು ಹುಟ್ಟಿದಂತೆ ಕ್ರಮೇಣ ಶಾಖೋಪಶಾಖೆಗಳುಂಟಾಗಿ ವಾಚಮಗೋಚರವಾದ ವೇದಾರಣ್ಯವಾಯಿತು.
ವೇದ ಸಂಹಿತೆಗಳು ಅನೇಕ ಮುಖವಾಗಿ ವ್ಯಾಪಿಸಿದವು. ಪೈಲ ಮಹರ್ಷಿಯು ತನಗೆ ಲಭಿಸಿದ ಋಕ್ ಸಂಹಿತೆಗಳನ್ನು ಎರಡಾಗಿ ವಿಭಜಿಸಿ ಇಂದ್ರಪ್ರಮಿತಿಗೂ ಬಾಷ್ಕಲನಿಗೂ ಉಪದೇಶಿಸಿದನು. ಬಾಷ್ಕಲನು ತಾನು ಪ್ರವಚನೆ ಮಾಡಿದ ಸಂಹಿತಾ ಭಾಗವನ್ನು ನಾಲ್ಕು ಪಾದಗಳಾಗಿ ವಿಭಾಗಿಸಿ ಬೌದ್ಧ, ಅಗ್ನಿಮಾತರ, ಯಾಜ್ಞವಲ್ಕ್ಯ, ಪರಾಶರರಿಗೆ ಬೋಧಿಸಿದನು. ಅವರೆಲ್ಲರೂ ತಮಗೆ ಲಭಿಸಿದ ಅಂಶಗಳನ್ನು ಅಸಂಖ್ಯಾತ ಶಿಷ್ಯಗಣಗಳಿಗೆ ಕಲಿಸತೊಡಗಿದರು. ಇಂದ್ರಪ್ರಮಿತಿಯು ಪಡೆದ ಋಕ್ ಸಂಹಿತಾ ಭಾಗವನ್ನು ಅವನ ಮಗನಾದ ಮಾಂಡುಕ್ಯನು, ಶಿಷ್ಯನಾದ ವೇದಮಿತ್ರನು ಅಧ್ಯಯನ ಮಾಡಿದರು. ಮಾಂಡುಕ್ಯನು ತನ್ನ ಮಗ ಸತ್ಯಶ್ರವನಿಗೂ, ಅವನು ತನ್ನ ಸುತನು ಸತ್ಯಹಿತನಿಗೂ, ಸತ್ಯಹಿತನು ಅವನ ಮಗ ಸತ್ಯಶ್ರೀಗೂ ತಮಗೆ ವಂಶಾನುಗತವಾಗಿ ಉಪಕ್ರಮಿಸಿದ ಸಂಹಿತಾ ಭಾಗವನ್ನು ಬೋಧಿಸಿದರು. ಸತ್ಯಶ್ರೀಯಿಂದ ಅವನ ಶಿಷ್ಯರು ಶಾಕಲ್ಯನು, ರಥಂತರನು, ಬಾಷ್ಕಲಿಯರು ಕಲಿತರು. ವೇದಮಿತ್ರನಿಗೂ ಸಹ ಶಾಕಲ್ಯನೆಂದು ಹೆಸರಿದೆ. ಅವನು ಋಕ್ ಸಂಹಿತೆಯನ್ನು ಐದು ಭಾಗಗಳಾಗಿ ಬೇರ್ಪಡಿಸಿ ಮುದ್ಗಲ, ಗೋಮುಖ, ವಾತ್ಸ್ಯ, ಶಾಲೀಯ, ಶಿಶಿಕ್ಷರಿಗೂ ಉಪದೇಶಿಸಿದನು. ಸತ್ಯಶ್ರೀಯ ಶಿಷ್ಯನಾದ ರಥಂತರ ಶಾಖಪೂರ್ಣಿ ತನ್ನ ಸಂಹಿತಾಂಶವನ್ನು ಮೂರು ಭಾಗಗಳಾಗಿ ಮಾಡಿ ಕ್ರೌಂಚ, ವೈಕಾಲಿಕ, ಬಲಕರಿಗೂ ಕಲಿಸಿದನು. ಸತ್ಯಶ್ರೀಯ ಮತ್ತೊಬ್ಬ ಶಿಷ್ಯನು ನಿರುಕ್ತಕಾರನಾಗಿ ಪ್ರಸಿದ್ಧಿಯನ್ನು ಪಡೆದನು. ಬಾಷ್ಕಲಿ ನಾಮಧೇಯನಾದ ಮತ್ತೊಬ್ಬ ಋಷಿ ಋಕ್ ಸಂಹಿತೆಯನ್ನು ಮೂರು ಭಾಗಗಳನ್ನಾಗಿ ಬೇರ್ಪಡಿಸಿ ತನ್ನ ಶಿಷ್ಯನಾದ ಕಾಲಾಯನಿ, ಗಾರ್ಗ್ಯ, ಕತಾಜವರಿಗೆ ಬೋಧಿಸಿದನು. ಕಾಲಾಂತರದಲ್ಲಿ ಇವರೆಲ್ಲರೂ ಋಕ್ಸಂಹಿತಾ ಪ್ರವರ್ತಕರಾದರು. ಕೃಷ್ಣದ್ವೈಪಾಯನನ ಶಿಷ್ಯನಾದ ವೈಶಂಪಾಯನನು ಯಜುರ್ವೇದವನ್ನು 27 ಶಾಖೆಗಳನ್ನಾಗಿ ಬೇರ್ಪಡಿಸಿ ವಿದ್ಯಾರ್ಥಿಗಳಿಗೆ ಬೋಧಿಸತೊಡಗಿದನು. ಈ ರೀತಿಯಾಗಿ ವೈಶಂಪಾಯನನ ಬಳಿಯಲ್ಲಿ ವಿದ್ಯೆಯನ್ನು ಕಲಿತಿರುವ ವೇದಜ್ಞರಲ್ಲಿ ಗುರುಸೇವಾ ತತ್ಪರನಾಗಿ ಬಹುಬೇಗನೆ ಧರ್ಮಶಾಸ್ತ್ರ ಸಾರವನ್ನು ಗ್ರಹಿಸಿದ ಬ್ರಹ್ಮಸುತನಾದ ಯಾಜ್ಞವಲ್ಕ್ಯನು ಅಗ್ರಗ್ರೇಸರನು. ಆ ಕಾಲದಲ್ಲಿ ವೈಶಂಪಾಯನನ ಶಿಷ್ಯರೆಲ್ಲರೂ ಮೇರುಪರ್ವತದ ಶಿಖರಗಳ ಮೇಲೆ ಸಮಾವೇಶಗೊಂಡು ನಿಗೂಢವಾದ ವೇದಾರ್ಥವನ್ನು ಚರ್ಚಿಸಿಕೊಳ್ಳುತ್ತಿದ್ದರು. ಆ ಸಮಾವೇಶಕ್ಕೆ ಯಾರೇ ಆಗಲಿ ನಿರ್ಣೀತ ಸಮಯಕ್ಕೆ ಬರದೆ ತಡ ಮಾಡಿದರೆ ಅವರಿಗೆ ವಾರದೊಳಗೆ ಬ್ರಹ್ಮಹತ್ಯೆ ಪಾತಕವು ಅಂಟಿಕೊಳ್ಳುತ್ತದೆಂಬ ನಿಯಮವು ಏರ್ಪಟ್ಟಿತು. ದುರದೃಷ್ಟವಶಾತ್ ಒಮ್ಮೆ ವೈಶಂಪಾಯನನೇ ಸಮಾವೇಶದ ಸ್ಥಳಕ್ಕೆ ತಡವಾಗಿ ಹೋದನು. ನಿಯಮ ವ್ಯತಿಕ್ರಮ ದೋಷದಿಂದ ಅವನಿಗೆ ಬ್ರಹ್ಮಹತ್ಯೆ ಪಾತಕವು ಸಂಕ್ರಮಿಸಿತು. ತಂಗಿಯ ಮಗನನ್ನು ಮುದ್ದಾಡುತ್ತಿರಲು ಆಕಸ್ಮಿಕವಾಗಿ ಅವನ ಕಾಲು ತಗುಲಿ ಸೋದರಳಿಯನು ಅಲ್ಲೇ ಮರಣಿಸಿದನು. ವೈಶಂಪಾಯನನು ಪಶ್ಚಾತ್ತಾಪದೊಂದಿಗೆ ನರಳಿದನು. ತನ್ನ ಶಿಷ್ಯರೆಲ್ಲರನ್ನೂ ಹತ್ತಿರಕ್ಕೆ ಕರೆದು, ನಾನು ಮಾಡಿದ ಬ್ರಹ್ಮಹತ್ಯೆ ಪಾತಕಕ್ಕೆ ಪ್ರಾಯಶ್ಚಿತ್ತವಾಗಿ ನೀವೆಲ್ಲರೂ ಸೇರಿ ಯಾವುದಾದರೂ ಒಳ್ಳೆಯ ವ್ರತವನ್ನು ಆಚರಿಸಿ ನನಗೆ ಅಘ ವಿಮೋಚನೆಯನ್ನು ಉಂಟು ಮಾಡಿರಿ ಎಂದು ಬೇಡಿದನು. ಆಗ ಜನರ ನಡುವೆ ಕುಳಿತಿರುವ ಯಾಜ್ಞವಲ್ಕ್ಯನು ಎದ್ದು, ಇಲ್ಲಿ ಸೇರಿದ ಬ್ರಾಹ್ಮಣಾನೀಕದಲ್ಲಿ ಎಲ್ಲರೂ ಕ್ಲೇಶಿತರು, ಅಲ್ಪತೇಜರು, ಅಸಮರ್ಥರೂ ಆದ ಇವರೊಂದಿಗೆ ಸೇರಿ ಆಚರಿಸುವ ವ್ರತವು ನಿಷ್ಪ್ರಯೋಜಕ ಎಂದು ಹೇಳಿದನು. ಆಗ ಗುರುಗಳು ಕ್ರೋಧನಾಗಿ, ನನ್ನ ಕಣ್ಣ ಮುಂದೆಯೇ ಸದ್ಬ್ರಾಹ್ಮಣರನ್ನು ಅವಮಾನಿಸಿದೆ. ನಿನ್ನಂತಹ ಅಯೋಗ್ಯರಿಗೆ ವಿದ್ಯಾರ್ಹತೆಯಿಲ್ಲ. ನಿನಗೆ ಕಲಿಸಿದ ವಿದ್ಯೆಯನ್ನು ವಿಸರ್ಜಿಸಿ ಇಲ್ಲಿಂದ ಹೊರಟು ಹೋಗು ಎಂದು ಆಜ್ಞಾಪಿಸಿದನು.
ಯಾಜ್ಞವಲ್ಕ್ಯನು ಗುರುಗಳ ಆಗ್ರಹಕ್ಕೆ ಸ್ಪಂದಿಸಲಿಲ್ಲ. ನಿಮ್ಮ ಶಿಷ್ಯರು ವ್ರತಾಚರಣೆಗೆ ಸಮರ್ಥರಲ್ಲವೆಂದು ನಾನು ಸತ್ಯವನ್ನೇ ಹೇಳಿದೆನು. ನಿಜವು ಎಂದಿಗೂ ನಿಷ್ಠುರವಾಗಿಯೇ ಇರುತ್ತದೆ. ನಿಮ್ಮಿಂದ ಕಲಿತಿರುವುದು ಸಾಕು ಎಂದು ಸವಿನಯವಾಗಿ ಹೇಳಿ ಉದರಾಂತರಿತಗಳಾದ ಯಜಸ್ಸುಗಳನ್ನು ಮಾಂಸ ಶೋಣಿತಗಳ ರೂಪದಲ್ಲಿ ಹೊರಗೆ ಹಾಕಿ ನಿಜವಾಸಕ್ಕೆ ಹೊರಟು ಹೋದನು. ಯಾಜ್ಞವಲ್ಕ್ಯನು ಹೊರಗೆ ಹಾಕಿದ ರಕ್ತಮಾಂಸಗಳನ್ನು ವೈಶಂಪಾಯನನ ಶಿಷ್ಯರು ಪಕ್ಷಿಯ ರೂಪದಲ್ಲಿ ಭುಜಿಸಿದರು. ಆ ರೀತಿಯಾಗಿ ಕೃಷ್ಣ ಯಜುರ್ವೇದ ಸಾರವು ತೈತ್ತಿರೀಯವಾಗಿ ರೂಪವನ್ನು ಪಡೆಯಿತು. ಗುರುಗಳ ಆಜ್ಞೆಯನ್ನು ಪಾಲಿಸಿದ ವೈಶಂಪಾಯನನ ಶಿಷ್ಯರಿಗೆ ಚರಕರೆಂದು ಹೆಸರು ಬಂದಿತು. ಯಾಜ್ಞವಲ್ಕ್ಯ ಮಹರ್ಷಿಯು ತನ್ನ ಆಶ್ರಮಕ್ಕೆ ಹೋಗಿ ಪ್ರಾಣಾಯಾಮ ಪಾರಾಯಣನಾಗಿ ಶಾಶ್ವತವಾಗಿ ಸೂರ್ಯ ಭಗವಾನನನ್ನು ಆರಾಧಿಸಿದನು. ಕೊನೆಗೆ ಅವನ ತಪಸ್ಸು ಫಲಿಸಿ ಋಗ್ಯಜುಸ್ಸಾಮಭೂತನು ತ್ರಯೀಧಾಮವಂತನೂ ಆದ ಶ್ರೀ ಸೂರ್ಯನಾರಾಯಣನು ಪ್ರಸನ್ನನಾಗಿ ವಾಜಿ ರೂಪದಲ್ಲಿ ಸಾಕ್ಷಾತ್ಕರಿಸಿ ವೈಶಂಪಾಯನನಿಗೂ ಸಹ ತಿಳಿಯದ ಆಯಾತಯಾಮವೆಂಬ ಹೆಸರನ್ನುಳ್ಳ ಅತಿ ರಹಸ್ಯವಾದ ಶುಕ್ಲಯಜುರ್ವೇದ ಶಾಖೆಯನ್ನು ಪ್ರಸಾದಿಸಿದನು. ವಾಜರೂಪಧರನಾದ ಸೂರ್ಯನಿಂದ ಪ್ರಸಾದಿತವಾದ ವೇದಶಾಖೆಯಾದ್ದರಿಂದ ಇದರ ಅಧ್ಯೇತರಿಗೆ ವಾಜರೆಂದು ಹೆಸರನ್ನು ಉಂಟುಮಾಡಿತು. ಯಾಜ್ಞವಲ್ಕ್ಯನ ಶಿಷ್ಯರು ಕಣ್ವ, ವೈದೇಯ, ಶಾಲಿ, ಮಧ್ಯಂಡಿನ, ಸಪೇಯಿ, ವಿದಗ್ಧು, ವಿದ್ದಾಲಿ, ತಾಮ್ರಯಾನಿ, ವಾತ್ಸ್ಯು, ಗಾಲವ, ಶೈಶಿರಿ, ಆಟವ್ಯು, ಪರ್ಣ, ವಿರಣ, ಸಾಂಪರಾಯನರ ಹೆಸರುಗಳಲ್ಲಿ 15 ಶುಕ್ಲಯಜುರ್ವೇದ ಶಾಖಗಳು ಹುಟ್ಟಿ ಕ್ರಮವಾಗಿ ವಾಜಸನೇಯ ಏಕೋತ್ತರ ಶತಾಧಿಕವಾಗಿ ವಿಸ್ತರಿಸಿತು. ವ್ಯಾಸಮಹರ್ಷಿ ಶಿಷ್ಯನಾದ ಜೈಮಿನಿಯ ಬಳಿಯಲ್ಲಿ ಅವನ ಪುತ್ರ ಸುಮಂತು, ಪೌತ್ರ ಸುಕರ್ಮರು ಇಬ್ಬರೂ ಸಾಮವೇದವನ್ನು ಹೇಳಿಕೊಂಡರು. ಸುಕರ್ಮನು ಸಹಸ್ರ ಸಂಹಿತೆಯನ್ನು ಸಂಕಲ್ಪಿಸಿ ತನ್ನ ಶಿಷ್ಯರು ಕೋಸಲೆಯ ಹಿರಣ್ಯನಾಭನು ಪೌಷ್ಪಿಂಜರಿಗೆ ಬೋಧಿಸಿದನು. ಪೌಷ್ಪಿಂಜನ ಶಿಷ್ಯರು 15 ಜನ ಸಾಮವೇದಕ್ಕೆ ಔತ್ತರಾಹ ಪಾಠಗಳನ್ನು ಏರ್ಪಡಿಸಿದರು. ಇವರಿಗೆ ಉದೀಚ್ಯ ಸಾಮಗರೆಂಬ ಹೆಸರು. ಹಿರಣ್ಯನಾಭನ 15 ಶಿಷ್ಯರಾದ ಪ್ರಾಚ್ಯಸಾಮಗರಾಗಿ 15 ಸಾಮಶಾಖೆಗಳನ್ನು ಪ್ರಚಾರಕ್ಕೆ ತಂದರು. ಪೌಷ್ಪಿಂಜನ ಇತರೆ ಶಿಷ್ಯರು ಲೋಕಾಕ್ಷಿ, ಕುತುಮಿ, ಕುಶೀದಿ, ಲಾಂಗಲಿ. ಅವರ ಶಿಷ್ಯರು ಇನ್ನೂ ಅನೇಕ ಶಾಖೆಗಳನ್ನು ವ್ಯಾಪಿಸಿದರು. ಹಿರಣ್ಯನಾಭನ ಶಿಷ್ಯರಲ್ಲಿ ಕೃತಿಯು 24 ಶಾಖೆಗಳನ್ನು ಕಲ್ಪಿಸಿದನು. ಈ ವಿಧವಾಗಿ ಸಾಮವೇದವು ಬಹುಮುಖವಾಗಿ ವ್ಯಾಪಿಸಿತು. ಕೃಷ್ಣದ್ವೈಪಾಯನನ ಸನ್ನಿಧಿಯಲ್ಲಿ ಅಥರ್ವಣ ವೇದವನ್ನು ಗ್ರಹಿಸಿದ ಸುಮಂತನು ತನ್ನ ಶಿಷ್ಯನು ಕಬಂಧನಿಗೆ ಸಾಂಗೋಪಾಂಗವಾಗಿ ಬೋಧಿಸಿದನು. ಕಬಂಧನ ಬಳಿಯಲ್ಲಿ ಅಧ್ಯಯನ ಮಾಡಿದ ದೇವಧರ್ಮನು ಮಾದ್ಗ, ಬ್ರಹ್ಮಬಲಿ, ಪಿಪ್ಪಲಾದರಿಗೂ, ಪತ್ಯನು ಜಾಬಲಿ, ಕುಮುದಾರಿ, ಶೌನಕರಿಗೆ ಉಪದೇಶಿಸಿದನು. ಇವರ ಹೆಸರುಗಳಲ್ಲಿ ಅಥರ್ವಣ ವೇದದ ಶಾಖೆಗಳು ಏರ್ಪಟ್ಟವು.
ಶೌನಕನು ತನ್ನ ಭಾಗವನ್ನು ಎರಡಾಗಿ ಬೇರ್ಪಡಿಸಿ ಬಭ್ರು ಸೈಂಧವಾಯನರಿಗೆ ಬೇರೆ ಬೇರೆಯಾಗಿ ಬೋಧಿಸಿದನು. ಬಭ್ರುವು ಹೆಸರಿನ ಮೇಲೆ ಮುಂಜಿಕೇಶಾಂತರ ಸೈಂಧವಾಯನ ಹೆಸರಿನಲ್ಲಿ ಸೈಂಧವ ಶಾಖೆಯು ಪ್ರಭವಿಸಿತು. ಈ ಸಂಹಿತೆಗಳಲ್ಲಿ ಬಭ್ರು ಶಾಖೆಯನ್ನು ಎರಡು ಭಾಗಗಳನ್ನಾಗಿಯೂ ಸೈಂಧವನನ್ನು ಮೂರು ಭಾಗಗಳನ್ನಾಗಿಯೂ ವಿಭಜಿಸಿ ಮುಂಜಿಕೇಶಿ, ನಕ್ಷತ್ರ, ವೇದ ಸಂಹಿತ, ಅಂಗೀರಸ, ಶಾಂತಿಕಲ್ಪಗಳನ್ನು ರೂಪೊಂದಿಸಿದನು. ಇವುಗಳಲ್ಲಿ ನಕ್ಷತ್ರಕಲ್ಪದಲ್ಲಿ ಬ್ರಹ್ಮನ ಸೃಷ್ಟಿಕಥೆಯು, ಗ್ರಹ ನಕ್ಷತ್ರ ಸ್ತೋತ್ರಗಳು ಇವೆ. ವೇದಕಲ್ಪದಲ್ಲಿ ವೈದಿಕ ಕ್ರಿಯಾಕಲಾಪ, ಸಂಹಿತಾಕಲ್ಪದಲ್ಲಿ ಮಂತ್ರವಿಧಿಗಳು, ಅಂಗೀರಸಕಲ್ಪದಲ್ಲಿ ಶತ್ರು ನಿಬರ್ಹಣ, ಅಭಿಚಾರ ಮಂತ್ರಗಳು, ಶಾಂತಿಕಲ್ಪದಲ್ಲಿ ಗಜಗಯ ಶಿಕ್ಷಣ ವಿಧಾನಗಳು, ಪಿಶಾಚಾದಿ ದುರ್ಗ್ರಹಬಾಧೆ ನಿರ್ವೃತ್ತಿಗಳು ಸಂಗ್ರಥಿತಗಳು. ಈ ಅಥರ್ವಣ ವೇದದಲ್ಲಿ ಸರ್ಪಬಾಧೆ ನಿವಾರಣೆ, ಸರ್ವಕಾಮಸಿದ್ಧಿ, ಸರ್ವಶಾಂತಿಕರ್ಮ, ದುಸ್ವಪ್ನ ಸಾಮನ, ವಾಣಿಜ್ಯ ಲಾಭ, ಸ್ತ್ರೀ ಸೌಭಾಗ್ಯ, ಆಯುತ ಹೋಮತುಲ್ಯ, ಬುದ್ಧಿವೃದ್ಧಿ, ಸ್ಥಾನಲಾಭ, ಕೃಷಿಲಾಭ, ಸೌಭಾಗ್ಯವೃದ್ಧಿ, ಬಂಧನ ವಿಮುಕ್ತಿ, ಶತ್ರುನಾಶ, ಸ್ತ್ರೀ ಸುಖಲಾಭ, ಗರ್ಭಲಾಭ, ಪುತ್ರಲಾಭ, ಮಾರ್ಗಮಂಗಳ, ಐಶ್ವರ್ಯಲಾಭ, ಮೃತ್ಯುಂಜಯ ಮಹಾಮಂತ್ರಗಳು ಸರ್ವಾಂಗೀಣವಾಗಿ ಉಪದೇಶಿಸಲ್ಪಟ್ಟವು. Sri vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಹೊಡೆಯಿರಿ. ಧನ್ಯವಾದಗಳು.